ಈ ವಾಕ್ಯದಲ್ಲಿ ಬರುವ ಲಿಂಗ ಸೂಚಕ ಪದಗಳನ್ನು ಗಮನಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬಿ ಅಂತ ಮೂರನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿ ಈ ರೀತಿಯ ಚಟುವಟಿಕೆ ಇದೆ. ಮಾದರಿ ಹುಡುಗ ಕಲ್ಲು ಎಸೆಯುವನು ಅಂತಿದೆ. ಅವರೇ ಆನ್ಸರ್ ಕೊಟ್ಟಿರೋ ಪ್ರಕಾರ ಹುಡುಗಿ ಕಲ್ಲು ಎಸೆಯುವಳು ಅಂದರೆ ಅಡಿಗೆರೆ ಹಾಕಿ ಹುಡುಗಿ ಅಂತ ಬರೆದಿದ್ದಾರೆ. ಅಂದರೆ ಇಲ್ಲಿ ನಾವು ಕ್ರಿಯಾಪದವನ್ನು ನೋಡ್ಕೋಬೇಕು. ಎಸೆಯುವಳು ಅಂತಿರೋದ್ರಿಂದ ಇಲ್ಲಿ ಸ್ತ್ರೀಲಿಂಗ ಬಂದಿದೆ. ಹಾಗೆ ಗೆಳೆಯ ಆಡಲು ಕಾಯುತ್ತಿರುವನು, ಇಲ್ಲಿ ಡ್ಯಾಶ್ ಆಡಲು ಕಾಯುತ್ತಿರುವಳು ಅಂತಿದೆ. ಇಲ್ಲಿ ಕಾಯುತ್ತಿರುವಳು ಬಂದಿರೋದ್ರಿಂದ ನಾವು ಗೆಳತಿ ಮಾಡಬೇಕು. ಗೆಳತಿ ಆಡಲು ಕಾಯುತ್ತಿರುವಳು. ಹಾಗೆ ತುಂಟ ಕಲ್ಲು ಎಸೆಯುವನು, ಇಲ್ಲಿ ತುಂಟಿ ಕಲ್ಲು ಎಸೆಯುವಳು. ಹಾಗೆ ಅವನು ಊರಿಗೆ ಬಂದನು, ಡ್ಯಾಶ್ ಊರಿಗೆ ಬಂದಳು. ಇಲ್ಲಿ ಅವನು ಅಂತಿರೋದ್ರಿಂದ ಇಲ್ಲಿ ಅವಳು ಮಾಡಬೇಕು. ಹಾಗೆ ಅಪ್ಪ ಕೆಲಸಕ್ಕೆ ಹೋದನು, ಡ್ಯಾಶ್ ಕೆಲಸಕ್ಕೆ ಹೋದಳು. ಇಲ್ಲಿ ಅಪ್ಪ ಆಗಿರೋದ್ರಿಂದ ಇಲ್ಲಿ ಅಮ್ಮ ಕೆಲಸಕ್ಕೆ ಹೋದಳು.